ಬಿಡದಿ ಬಳಿಯ Wonderla ಅಮ್ಯೂಸ್ಮೆಂಟ್ ಪಾರ್ಕಿಗೆ ಬಾಂಬ್ ಬೆದರಿಕೆ ಬಂದಿದೆ. Wonderlaದಲ್ಲಿ ಮೂರು ಬಾಂಬ್ ಅನ್ನ ಸ್ಫೋಟಿಸ್ತೇವೆ ಅಂತ ಬಾಂಬ್ ಬೆದರಿಕೆ ಬಂದಿದೆ. ಇಮೇಲ್ ಮೂಲಕವಾಗಿ ಬಾಂಬ್ ಬೆದರಿಕೆಯನ್ನ ಕೊಟ್ಟಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. Wonderla ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಬಾಂಬ್ ಬೆದರಿಕೆ. Wonderlaದಲ್ಲಿ ಮೂರು ಬಾಂಬ್ ಸ್ಫೋಟಿಸ್ತೇವೆ ಅಂತ ಬೆದರಿಕೆಯನ್ನ ಒಡ್ಡಿದ್ದಾರೆ. ಇಂಗ್ಲಿಷ್ ಬಳಸಿ ಉರ್ದು ಭಾಷೆಯಲ್ಲಿ ಬಾಂಬ್ ಬೆದರಿಕೆಯ ಇಮೇಲ್ ಅನ್ನ ಮಾಡಿದ್ದಾರೆ. ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡುವ ಕನ್ನಡ ಕಾಫೀರರಿಗೆ ಶಿಕ್ಷೆಯಂತೆ ಮೊಹಮ್ಮದ್ ಇರ್ಫಾನ್ ಜಿಹಾದಿ ಎಂಬ ಮೇಲ್ ಐಡಿಯಿಂದ ಇಮೇಲ್ ಬಂದಿದೆ. Wonderla ಸಿಬ್ಬಂದಿಗೆ ಬಾಂಬ್ ಸ್ಫೋಟದ ಬೆದರಿಕೆಯ ಇಮೇಲ್ ಅನ್ನ ಮಾಡಿದ್ದಾರೆ. ಆಗಸ್ಟ್ ಮೂರರಂದು ಕಳಿಸಿದ್ದಂತಹ ಬೆದರಿಕೆಯ ಸಂದೇಶ ತಡವಾಗಿ ಬೆಳಕಿಗೆ ಬಂದಿದೆ. ರಾಮನಗರ ತಾಲೂಕು ಬಿಡದಿ ಬಳಿಯ Wonderla ಅಮ್ಯೂಸ್ಮೆಂಟ್ ಪಾರ್ಕ್ ಬಾಂಬ್ ಬೆದರಿಕೆಯ ಬೆನ್ನಲ್ಲೇ ಪೊಲೀಸರಿಂದ Wonderlaದಲ್ಲಿ ಕಂಪ್ಲೀಟ್ ಪರಿಶೀಲನೆಯಾಗಿದೆ. ಶ್ವಾನದಳದ ಸಹಾಯದಿಂದ ಇಡೀ Wonderla ಶೋಧಿಸಿದ್ದಾರೆ ಪೊಲೀಸರು. ಯಾವುದೇ ಸ್ಫೋಟಕ ಪತ್ತೆಯಾಗಿದ್ದಕ್ಕೆ ಹುಸಿ ಬಾಂಬ್ ಬೆದರಿಕೆ ಅಂತ ದೃಢಪಡಿಸಿದ್ದಾರೆ. ನಿಟ್ಟುಸಿರನ್ನ ಬಿಟ್ಟಿದ್ದಾರೆ Wonderla ಅಮ್ಯೂಸ್ಮೆಂಟ್ ಪಾರ್ಕಿನ ಸಿಬ್ಬಂದಿ. ರಾಮನಗರ ತಾಲೂಕಿನ ಬಿಡದಿ ಬಳಿಯ Wonderla ಅಮ್ಯೂಸ್ಮೆಂಟ್ ಪಾರ್ಕಿಗೆ ಬಾಂಬ್ ಬೆದರಿಕೆ ಒಡ್ಡಿದ್ದಾರೆ. Wonderlaದಲ್ಲಿ ಮೂರು ಬಾಂಬ್ ಅನ್ನ ಸ್ಫೋಟಿಸ್ತೇವೆ ಅಂತ ಇಮೇಲ್ ಅನ್ನ ಮಾಡಿದ್ದಾರೆ. ಇಂಗ್ಲಿಷ್ ಅನ್ನ ಬಳಸಿ ಉರ್ದು ಭಾಷೆಯಲ್ಲಿ ಬಾಂಬ್ ಬೆದರಿಕೆಯ ಇಮೇಲ್ ಅನ್ನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡುವಂತ ಕನ್ನಡ ಕಾಫೀರರಿಗೆ ಶಿಕ್ಷೆ ಅಂತ ಉಲ್ಲೇಖ ಮಾಡಿದ್ದಾರೆ. ಮೊಹಮ್ಮದ್ ಇರ್ಫಾನ್ ಜಿಹಾದಿ ಎಂಬ ಇಮೇಲ್ ಐಡಿಯಿಂದ ಈ ಒಂದು ಬೆದರಿಕೆಯ ಸಂದೇಶವನ್ನ ಕಳಿಸಲಾಗಿದೆ. ಅಂಡ್ ಬಹಳ ಪ್ರಮುಖವಾಗಿ ಆಗಸ್ಟ್ ಮೂರರಂದು ಕಳಿಸಿದಂತಹ ಬೆದರಿಕೆಯ ಸಂದೇಶ ತಡವಾಗಿ ಬೆಳಕಿಗೆ ಬಂದಿದೆ. ರಾಮನಗರ ತಾಲೂಕಿನ ಬಿಡದಿ ಬಳಿ ಇರುವಂತಹ Wonderla ಅಮ್ಯೂಸ್ಮೆಂಟ್ ಪಾರ್ಕ್ ಬಾಂಬ್ ಬೆದರಿಕೆಯ ಬೆನ್ನಲ್ಲೇ ಪೊಲೀಸರ ತಂಡದಿಂದ ಈಗ ಕಂಪ್ಲೀಟ್ ಪರಿಶೀಲನೆ ಆಗಿದೆ.
ಆಗಸ್ಟ್ ಮೂರನೇ ತಾರೀಕಿನಂದೇ ಇಮೇಲ್ ಮೂಲಕ ಬಾಂಬ್ ಬೆದರಿಕೆಯ ಸಂದೇಶ ಹೋಗಿತ್ತು ವಂಡರ್ಲಾಗೆ. Wonderla ಸಾಕಷ್ಟು ಜನ ಮೋಜು ಮಸ್ತಿಗೆ ಏನೋ ಸಮಯವನ್ನ ಕಳಲಿಕ್ಕೆ ಬಿಡದಿ ಬಳಿ ಇರುವಂತಹ ವಂಡರ್ಲಾಗೆ ಹೋಗ್ತಾರೆ. ಆದ್ರೆ ಆಗಸ್ಟ್ ಮೂರನೇ ತಾರೀಕು ಇಲ್ಲಿ ಮೂರು ಬಾಂಬನ್ನ ಸ್ಫೋಟಿಸ್ತೇವೆ ಅಂತ ಬೆದರಿಕೆಯ ಮೆಸೇಜ್ ಹೋಗಿತ್ತು. ಇದಾದ ಮೇಲೆ ಯಾವಾಗ ಎಚ್ಚೆತ್ತುಕೊಳ್ತಾರೆ Wonderla ಸಿಬ್ಬಂದಿ, ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಜೊತೆಯಲ್ಲಿ ಇಡೀ ಪೊಲೀಸ್ ಪಡೆ ಏನಿದೆಯಲ್ಲ ಕಂಪ್ಲೀಟ್ ವಂಡರ್ಲಾವನ್ನ ಪರಿಶೀಲನೆ ಮಾಡ್ತಾರೆ. ಯಾವ್ದಾದ್ರೂ ಅನುಮಾನಾಸ್ಪದ ವಸ್ತುಗಳು ಸಿಗುತ್ತೆ, ಅನುಮಾನಾಸ್ಪದವಾಗಿರುವಂತಹ ಏನಾದ್ರೂ ವಿಚಾರಗಳು ಸಿಗುತ್ತೆ, ಬಾಂಬ್ ಬೆದರಿಕೆ, ಅದರಲ್ಲೂ ಒಂದಲ್ಲ ಎರಡಲ್ಲ ಮೂರು ಬಾಂಬನ್ನ ಸ್ಫೋಟಿಸ್ತೇವೆ ಅಂತ ಮೇಲು ಮೂಲಕವಾಗಿ ಸಂದೇಶವನ್ನ ಕಳಿಸಿದ್ರು. ಇನ್ನು ಶ್ವಾನದಳದ ಸಹಾಯದ ಮೂಲಕವಾಗಿ ಕಂಪ್ಲೀಟ್ ಆಗಿ ಪರಿಶೀಲನೆ ಮಾಡ್ತಾರೆ. ತದನಂತರ ಗೊತ್ತಾಗುತ್ತೆ ಇದು ಹುಸಿ ಬಾಂಬ್ ಬೆದರಿಕೆಯ ಸಂದೇಶ ಅಂತ. ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ವಸ್ತುಗಳು ಸಿಗೋದಿಲ್ಲ. ಮೂರು ಬಾಂಬನ್ನ ಸ್ಫೋಟ ಮಾಡ್ತೀವಿ ಅನ್ನೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ರು, ಬೆದರಿಕೆಯನ್ನ ಒಡ್ಡಿದ್ರು. ಆದ್ರೆ ಪೊಲೀಸರ ತಂಡ ಕಂಪ್ಲೀಟ್ ಪರಿಶೀಲನೆ ಮಾಡುತ್ತೆ. ರಿಟೆಕ್ ಪೊಲೀಸರ ತಂಡ ಕಂಪ್ಲೀಟ್ ಪರಿಶೀಲನೆಯನ್ನ ಮಾಡುತ್ತೆ. ಜೊತೆಯಲ್ಲಿ ಶ್ವಾನ ದಳ ಕೂಡ ಇರುತ್ತೆ. ಕಂಪ್ಲೀಟ್ ಆಗಿ ಎಲ್ಲ ಕಡೆ ಪರಿಶೀಲನೆ ಮಾಡಿದಾಗ ಇದು ಹುಸಿ ಬಾಂಬ್ ಬೆದರಿಕೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಪೊಲೀಸರು ಅದನ್ನ ದೃಢಪಡಿಸ್ತಾರೆ. ಹೀಗಾಗಿ ಬಾಂಬ್ ಬೆದರಿಕೆಯಿಂದ Wonderla ಸಿಬ್ಬಂದಿ ನಿಟ್ಟುಸಿರನ್ನ ಬಿಡ್ತಿದ್ದಾರೆ. ಆಗಸ್ಟ್ ಮೂರರಂದು ಆಗಿದ್ರು ಕೂಡ ತಡವಾಗಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ.